ಲೋಕಸಭೆ ಚುನಾವಣೆ, ಶೋಭಾ ಕರಂದ್ಲಾಜೆ ಅಭ್ಯರ್ಥಿ.
ಹ್ಮ್ ಕಾನ್ಸ್ಟಿಟ್ಯೂನ್ಸಿಯ ಎಲ್ಲ ಮುಖಂಡರುಗಳನ್ನ ಕರೆಸಿ ಮಾತನಾಡಿ ಒಂದು ಡಿಸೈಡ್ ಮಾಡ್ತೀವಿ.
ಲೋಕಸಭೆ ಚುನಾವಣೆ, ಶೋಭಾ ಕರಂದ್ಲಾಜೆ ಅಭ್ಯರ್ಥಿ.
ಹ್ಮ್ ಕಾನ್ಸ್ಟಿಟ್ಯೂನ್ಸಿಯ ಎಲ್ಲ ಮುಖಂಡರುಗಳನ್ನ ಕರೆಸಿ ಮಾತನಾಡಿ ಒಂದು ಡಿಸೈಡ್ ಮಾಡ್ತೀವಿ.
ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಶೋಭಾ ಕರಂದ್ಲಾಜೆ ಅಭ್ಯರ್ಥಿ ಸೋಮಶೇಖರ್ ಏನಂದ್ರು? ಕುಂಬಳಗೋಡು ಪಂಚಾಯಿತಿ ವಿವಿಧ ಕಾಮಗಾರಿಗೆ ಎಸ್ ಟಿ ಎಸ್ ಚಾಲನೆ. ಕೆಂಗೇರಿ ಶ್ರೀ ರಾಘವೇಂದ್ರ ಮಠದಲ್ಲಿ ಭೀಮನಕಟ್ಟೆ ಶ್ರೀಗಳಿಂದ ಸಂಸ್ಥಾನ ಪೂಜೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಶೋಭಾ ಕರಂದ್ಲಾಜೆ ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧಿಸಿರುವ ಕುರಿತಂತೆ suddi mrudanga ಕೇಳಿದ ಪ್ರಶ್ನೆಗೆ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಸೋಮಶೇಖರ್ ಏನಂದ್ರು ಗೊತ್ತಾ? ಕೇಳಿ.
ಲೋಕಸಭೆ ಚುನಾವಣೆ, ಶೋಭಾ ಕರಂದ್ಲಾಜೆ ಅಭ್ಯರ್ಥಿ.
ಹ್ಮ್
ಕಳೆದ ಚುನಾವಣೆಯಲ್ಲಿ ಅವ್ರು ನಿಮ್ಮ ಪ್ರಚಾರಕ್ಕೆ ಬರಲಿಲ್ಲ ಮೊನ್ನೆ ಚುನಾವಣೆಯಲ್ಲಿ.
ಹ್ಮ್
ಈಗ ನೀವು ಅವ್ರ ಪ್ರಚಾರಕ್ಕೆ ಹೋಗ್ತೀರಾ ಅಥವಾ ಹೇಗೆ ಅಂತ ಹೇಳಿ?
ಇಲ್ಲ, ಇನ್ನೂ ಏನು ಮಾಹಿತಿ ಇಲ್ಲ. ಇನ್ನು ನೀತಿ ಸಂಹಿತೆ ಬರಲಿಲ್ಲ. ನೀತಿ ಸಂಹಿತೆ ಬಂದು ಆದಮೇಲೆ ಕಾನ್ಸ್ಟಿಟ್ಯೂನ್ಸಿಯ ಎಲ್ಲ ಮುಖಂಡರುಗಳನ್ನ ಕರೆಸಿ ಮಾತನಾಡಿ ಒಂದು ಡಿಸೈಡ್ ಮಾಡ್ತೀವಿ.
ಲೋಕಸಭೆ ಚುನಾವಣೆ, ಶೋಭಾ ಕರಂದ್ಲಾಜೆ ಅಭ್ಯರ್ಥಿ.
ಹ್ಮ್
ಕಳೆದ ಚುನಾವಣೆಯಲ್ಲಿ ಅವ್ರು ನಿಮ್ಮ ಪ್ರಚಾರಕ್ಕೆ ಬರಲಿಲ್ಲ ಮೊನ್ನೆ ಚುನಾವಣೆಯಲ್ಲಿ.
ಹ್ಮ್
ಈಗ ನೀವು ಅವ್ರ ಪ್ರಚಾರಕ್ಕೆ ಹೋಗ್ತೀರಾ ಅಥವಾ ಹೇಗೆ ಅಂತ ಹೇಳಿ?
ಇಲ್ಲ, ಇನ್ನೂ ಏನು ಮಾಹಿತಿ ಇಲ್ಲ. ಇನ್ನು ನೀತಿ ಸಂಹಿತೆ ಬರಲಿಲ್ಲ. ನೀತಿ ಸಂಹಿತೆ ಬಂದು ಆದಮೇಲೆ ಕಾನ್ಸ್ಟಿಟ್ಯೂನ್ಸಿಯ ಎಲ್ಲ ಮುಖಂಡರುಗಳನ್ನ ಕರೆಸಿ ಮಾತನಾಡಿ ಒಂದು ಡಿಸೈಡ್ ಮಾಡ್ತೀವಿ.
ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಜಲಜೀವನ್ ಮಿಷನ್ ಮನೆ ಮನೆಗೆ ಗಂಗೆ ಯೋಜನೆಯಡಿ ಕುಂಬಳಗೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಂಬಿಪುರ ಗ್ರಾಮದಲ್ಲಿ ಕಾಮಗಾರಿಗೆ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಚಾಲನೆ ನೀಡಿದರು.
ಕರ್ಪೂರ ಮಂಗಳರಾಜಂ ಸಮರ್ಪಯಾಮಿ. ಮಂಗಳ ನಿರಾಜನ ನಂತರ ಆಚಮನ ಸಮರ್ಪಯಾಮಿ. ಆಚಮನ ಮಂತ್ರಪುಷ್ಪಾಣಿ ಸಮರ್ಪಯಾಮಿ. ದೇವಸ್ಯ ರಕ್ಷಾಂ ಧಾರಯಾಮಿ.
ಹಿಂಗಂದ್ರಪ್ಪ ನೀವು ಎಲ್ಲನೂ ಎಲ್ಲ ಒಂದೇ ಮೇಲೆ ಯಾಕೆ ಹಿಂಗಂದ್ರೆ ಏನು? ಯಾವ
ಅದೇ ಸಂಗಿ ಕೊಟ್ಬಿಡಿ, ಯಾರಕ್ಕಲ್ಲ ಅಲ್ಲಿ ಕೊಟ್ಬಿಡಿ ಸಾಹೇಬ್ರೆ.
ಕುಡಿಯೋ ನೀರು ಬೇಕು. ನಮ್ಮ ಪ್ರ ನಮ್ಮ ಇದು ತಗೊಳ್ಳಲ್ಲ ಹೆಂಗೆ?
ಸ್ವಲ್ಪ ಈಗ ವೈಡ್ ನಿಲ್ಸಿ ಹೆಂಗೆ ಮುಂದೆ ಹೋಗಿ.
ಅಲ್ಲಿ
ಹಾಂ, ಏ ಪರವಾಗಿಲ್ಲ, ಅಲ್ಲೇ
ಪಾಪ ಅಷ್ಟೇ ಕಣ.
ಅದೇ ಸರ್, ರಾಮಕೃಷ್ಣ ಮುಂದೆ ಬರ್ರಿ.
ಯಾವುದೇ.
ಈ ಕಡೆ ಮುಡಿಕೊಳ್ಳಿ, ಇಲ್ಲಿ ಮುಡುಗಿ.
ರಮಣ
ಒಂಚೂರು
ಒಂಚೂರು ವೈಡ್ ಆಗಿ ಸರ್, ಒಂಚೂರು ವೈಡ್ ಆಗಿ, ಒಂದು ಸ್ವಲ್ಪ ವೈಡ್ ಆಗಿ.
ಹಾಕ್ಬಿಟ್ರೆ ಟೈಮ್ ಆಯ್ತು.
ಫೈಜು ಇಲ್ಲಪ್ಪ, ಫೈಜು ಇಲ್ಲ ಅವ್ರೆ.
ಹಾರಗಳು ಎತ್ಕ ಇಲ್ಲ ಎಲ್ಲ ಎತ್ಕೊಂಬ ಇಲ್ಲ ಎಲ್ಲ ಬಿಡು, ಹಾಕ್ರಿ ಎಲ್ಲರಿಗೂ ಒಂದೊಂದು ಮೆಂಬರ್ಸ್ ಬಿಚ್ಕೊಡ್ರಿ, ಹಂಗೆ ಬಿಚ್ಕೊಡ್ರಿ. ತಾಂಬ ಇಲ್ಲ.
ಸ್ವಲ್ಪ
ಹಾಕ್ಬಿಟ್ರೆ ಹಾಕ್ಸ್ಕೊಂಡು.
ಕುಂಬಳಗೋಡು ಪಶ್ಚಿಮ ಭಾಗ ಮತ್ತು ಪೂರ್ವ ಭಾಗದ ಮಂಚನಬೆಲೆ ಜಲಾಶಯದಿಂದ ಎಂವಿಎಸ್ ಯೋಜನೆಯಡಿ ಎರಡು ಕಡೆ ಮೂರುವರೆ ಲಕ್ಷ ಸಾಮರ್ಥ್ಯದ ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ಕುಂಬಳಗೋಡು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರ್ಟಿಪಿಸಿಆರ್ ಟೆಸ್ಟಿಂಗ್ ಲ್ಯಾಬ್ ನೂತನ ಕಟ್ಟಡವನ್ನು ಈ ಸಂದರ್ಭದಲ್ಲಿ ಸೋಮಶೇಖರ್ ಲೋಕಾರ್ಪಣೆಗೊಳಿಸಿದರು. ಲೋಕಾರ್ಪಣೆಗೊಳಿಸಿ ಸುದ್ದಿ ಮೃದಂಗದೊಂದಿಗೆ ಮಾತನಾಡುತ್ತಾ, ಹಲವು ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ನೀರಿನ ಸಮಸ್ಯೆ ಕುರಿತಂತೆ ವಿಶೇಷ ಅನುದಾನ ತಂದಿದ್ದೇನೆ. ರಾಜರಾಜೇಶ್ವರಿ ನಗರ ಶಾಸಕ ಮುನಿರತ್ನಗೂ ಇದಕ್ಕೂ ಸಂಬಂಧವಿಲ್ಲ, ಅವರು ಪ್ರಯತ್ನ ಮಾಡಿ ತರಲಿ ಎಂದು ಹೇಳಿದರು.
ಸರ್, ಇವತ್ತು ಕುಂಬಳಗೋಡು ಕಾರ್ಯಕ್ರಮಗಳು, ಹೊಸ ಪ್ರಯೋಗಶಾಲೆ ಉದ್ಘಾಟನೆ.
ಮೂರು ಲಕ್ಷ ಮೂರು ಲಕ್ಷ ಕೆಪಾಸಿಟಿದು ಜಲ್ ಜೀವನ್ ಮಿಷನ್ನಲ್ಲಿ ಎರಡು ಟ್ಯಾಂಕ್ನ ಪೂಜೆ ಮಾಡಿದ್ದೇವೆ. ಕುಂಬಳಗೋಡು ಹಾಸ್ಪಿಟ್ಲಿಗೆ ಒಂದು ಲ್ಯಾಬ್ ಕಟ್ತಕ್ಕಂಥದ್ದಕ್ಕೂ ಕೂಡ ಇವತ್ತು ಲೋಕಾರ್ಪಣೆ ಮಾಡಿರ್ತಕ್ಕಂಥದ್ದು ಕೂಡ.
ಕಟ್ಟಿದ್ದಾಗಿದೆ ಅಣ್ಣ ಲೋಕಾರ್ಪಣೆ.
ಇನ್ನು ಅನೇಕ ಕಾರ್ಯಕ್ರಮಗಳನ್ನು ಈ ಭಾಗದಲ್ಲಿ ಮಾಡ್ತಾ ಇದ್ದೇವೆ. ಜಲ್ ಜೀವನ್ ಮಿಷನ್ ಮನೆ ಮನೆಗೆ ನೀರು ಕೊಡ್ತಕ್ಕಂಥ ಪ್ರೋಗ್ರಾಮ್ ಮೊದಲನೇ ಒಂದು ಹಂತದಲ್ಲಿ ಪೂಜೆ ಮಾಡಿದ್ದೀವಿ.
ಮುನ್ನೂರೈವತ್ತು.
ಇದು ಎರಡನೇ ಹಂತ. ಬಹುಶಃ ನಮ್ಮ ಹದಿನೇಳು ಪಂಚಾಯತಿಲಿ ಅತಿ ದೊಡ್ಡ ಪಂಚಾಯತಿ ಕುಂಬಳಗೋಡು ಗ್ರಾಮ ಪಂಚಾಯತಿ. ಅಷ್ಟು ಜನರಿಗೆ ನೀರು ಕೊಡ್ತಕ್ಕಂಥದ್ದಕ್ಕೆ ಈಗ ಭೂಮಿ ಪೂಜೆ ಎಲ್ಲ ಕೂಡ ಆಗಿದೆ. ಕೆಲಸ ಸ್ಟಾರ್ಟ್ ಮಾಡಿ ಮನೆ ಮನೆಗೆ ನೀರು ಕೊಡ್ತಕ್ಕಂಥದ್ದಕ್ಕೆ ಚಾಲನೆ ಆಗ್ತದೆ.
ಸರ್, ಯಶವಂತಪುರ ಕ್ಷೇತ್ರದಲ್ಲಿ ನೀರಿನ ತೊಂದರೆ ಬಗ್ಗೆ ಮೊನ್ನೆ ಮುನಿರತ್ನರವರು ಕಂಪ್ಲೇಂಟ್ ಮಾಡಿದ್ದಾರೆ. ನಿಮಗೆ ಅತಿ ಹೆಚ್ಚು ಅನುದಾನ ಕೊಟ್ಟಿದ್ದಾರೆ, ನನ್ನ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಅನುದಾನ ಅಲ್ಲಿ ಹೋಗಿದೆ ಅಂತ ಹೇಳಿ.
ಯಾವ ಅನುದಾನ ನನಗೆ ಕೊಟ್ಟಿಲ್ಲ. ನಾ ತಂದಿರತಕ್ಕಂಥದ್ದು ನೂರತ್ತಳ್ಳಿ ವ್ಯಾಪ್ತಿಗೆ ಸುಮಾರು ಇಪ್ಪತ್ತ ಏಳು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಹೊಸದಾಗಿ ಬೋರ್ವೆಲ್ಗೆ, ಬೋರ್ ರಿಪೇರಿಗೆ, ಪೈಪ್ ಹಾಕ್ಸ್ತಕ್ಕಂಥದ್ದಕ್ಕೆ, ಗಾಡೀಲಿ ಹೊಡಿತಕ್ಕಂಥದ್ದಕ್ಕೆ ಕೊಟ್ಟಿದ್ದಾರೆ. ನೂರತ್ತಳ್ಳಿಗೆ ಅವರ ಕಾನ್ಸ್ಟಿಟ್ಯೂಯೆನ್ಸಿಗೆ ನೂರತ್ತಳ್ಳಿ ಬರೋದಿಲ್ಲ. ನಾವು ಒಂಬತ್ತು ಕೋಟಿ ನಾನು ಅನುದಾನ ತಂದಿರತಕ್ಕಂಥದ್ದು ಎರಡನೇ ಹಂತಕ್ಕೆ ಕುಡಿಯುವ ನೀರು, ಗಾಡೀಲಿ ಹೊಡಿಕೆ ಮತ್ತು ಬೋರ್ವೆಲ್ ರಿಪೇರಿಗೆ ಮಾಡಿ ತಂದಿರತಕ್ಕಂಥದ್ದು. ಅದರಲ್ಲಿ ಏಳು ಕೋಟಿ ಐವತ್ತೈದು ಲಕ್ಷ ಈಗ ಆಲ್ರೆಡಿ ಅಪ್ರೂವ್ ಆಗಿದೆ, ಟೆಂಡರ್ ಕೂಡ ಆಗಿದೆ. ಇನ್ನು ಒಂದು ಕೋಟಿ ನಲವತ್ತೈದು ಲಕ್ಷ ಎಲ್ಲ ಕುಡಿಯೋ ನೀರಿನ ಘಟಕಗಳಿಗೆ ರಿಪೇರಿಗೆ ಅಂತೇಳಿ ಇಟ್ಟಿದ್ದಾರೆ. ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಕುಡಿಯೋ ನೀರಿಗೆ ಬಹಳ ತೊಂದರೆ ಆಗಿದೆ ಅಂತೇಳಿ ನೂರತ್ತಳ್ಳಿ ವ್ಯಾಪ್ತಿಗೆ ಅದನ್ನು ತಂದಿರತಕ್ಕಂಥದ್ದು. ಅದರಿಂದ ಅವರು ಹೋಗಿ ಅಪ್ರೋಚ್ ಮಾಡಲಿ, ಹಣ ಬಿಡುಗಡೆ ಮಾಡ್ಕೊಬರಲಿ. ಸುಮಾರು ಇಪ್ಪತ್ತೇಳು ಕೋಟಿ ಹಣವನ್ನು ನಾನು ಹೋಗಿ ಮುಖ್ಯ ಉಪಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡಿದಕ್ಕೆ ಅದನ್ನು ಹಂತ ಹಂತವಾಗಿ ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಕೃಷ್ಣ ಮಣ್ಣಿನ ಮಗ ರಾಮಕೃಷ್ಣ ಮಾತನಾಡಿ ಸೋಮಶೇಖರ್ ಅವರ ಕಾರ್ಯನಿರ್ವಹಣೆ ಹಾಗೂ ಕಾಮಗಾರಿ ಚಾಲನೆ ಕುರಿತಂತೆ ವಿವರಿಸಿದರು.
ಇವತ್ತು ಕುಂಬಳಗೋಡು ಗ್ರಾಮ ಪಂಚಾಯತಿ ವತಿಯಿಂದ ಸನ್ಮಾನ್ಯ ಎಸ್ ಟಿ ಸೋಮಶೇಖರ್ ಅವರ ಒಂದು ಸಹಕಾರ, ಒಂದು ಒಂದು ಆದೇಶ ಮೇರೆಗೆ ಇವತ್ತು ಇವತ್ತು ಕುಂಬಳಗೋಡು ಗ್ರಾಮ ಪಂಚಾಯತಿ ಕಮ್ಮಿಪುರ ಕಮ್ಮಿಪುರ ಗ್ರಾಮ ಮತ್ತು ಕುಂಬಳಗೋಡು ಗ್ರಾಮದಲ್ಲಿ ಹಲವು ಒಂದು ಯೋಜನೆಗಳು ತಂದಿದ್ದೀವಿ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ ಮನೆ ಮನೆಗೆ ಗಂಗೆ ಅನ್ನೋ ಕಾರ್ಯಕ್ರಮ ಒಂದು ಅಡಿಯಲ್ಲಿ ಮನೆ ಮನೆಗೂ ನಲ್ಲಿ ಕಾರ್ಯಕ್ರಮ ಇವತ್ತು ಉದ್ಘಾಟನೆ ಮಾಡಿದ ನಮ್ಮ ಶಾಸಕರಾದ ಚಂದ್ರಶೇಖರ್ ಸೋಮಶೇಖರ್ ಸಾಹೇಬರು ಬೇರೆ ಬಂದಿದ್ದರು. ಮತ್ತು ನಮ್ಮ ಸದಸ್ಯರುಗಳಾದ ಕಮ್ಮಿಪುರ ಸದಸ್ಯರುಗಳಾದ ಆಸಿಫ್ ಇರ್ಬೋದು, ನಮ್ಮ ಇಲಿಯಾಜ್ ಅಣ್ಣ ಇರ್ಬೋದು, ಸಲೀಂ ಇರ್ಬೋದು, ಹಲವು ಎಲ್ಲ ನಮ್ಮ ಲೀಡ್ರು ರಾಮಣ್ಣ ಇರ್ಬೋದು, ಎಲ್ಲ ಬಂದಿದ್ದರು. ಮತ್ತು ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ಕುಂಬಳಗೋಡು ಗ್ರಾಮದಿಂದ ಮೂರುವರೆ ಲಕ್ಷ ಟ್ಯಾಂಕು ಓವರ್ ಟ್ಯಾಂಕ್ ಇಟ್ಟು ನಮ್ಮ ಮಂಚನಬೆಲೆಯಿಂದ ನಮ್ಮ ಸಾಹೇಬರು ಸತತವಾಗಿ ಐದು ವರ್ಷ ಓಡಾಡಿಸಿ ತಂದರು. ಒಂದು ಮಂಚನಬೆಲೆ ಡ್ಯಾಮ್ದು ಕುಡಿಯೋ ನೀರಿಗೆ ಒಂದು ಮುಂದಿನ ದಿವಸಗಳು ಇದಾಗುತ್ತದೆ ಅಂತ ಅವರು ಒಂದು ದೂರದೃಷ್ಟಿಯಿಂದ ತಂದರು, ಹೋರಾಡಿ ಅದು ಇವತ್ತು ಅವದು ಎಮ್ ಎಸ್ ಯೋಜನೆ ಅಡಿಯಲ್ಲಿ ಇವತ್ತು ಒಂದು ಪೂಜೆ ಆಯಿತು. ಅದು ಮೂರುವರೆ ಲಕ್ಷ ಹೆಡ್ ಓವರ್ ಟ್ಯಾಂಕ್ ಇದು ಎರಡು ಕಡೆ ಆಯಿತು. ಪೂರ್ವ ಕುಂಬಳಗೋಡು ಪೂರ್ವ ಒಂದು, ಪಶ್ಚಿಮ ಒಂದು, ಎರಡು ಭಾಗದಲ್ಲೂ ಒಂದೊಂದು ಟ್ಯಾಂಕು ನಿರ್ಮಾಣ ಗುದ್ದಲಿ ಪೂಜೆ ಮಾಡ್ದೆ ಇವತ್ತು. ಮತ್ತು ಕುಂಬಳಗೋಡಿನ ಒಂದು ಸರ್ಕಾರಿ ಹಾಸ್ಪಿಟ್ಲ್ ಐತೆ ಏನಿದೆಯೋ ಆ ಲ್ಯಾಬ್ದು ಆರ್ ಟಿ ಎಸ್ ಆರ್ ಒಂದು ಅಳವಡಿಕೆಯಲ್ಲಿ ಒಂದು ಲ್ಯಾಬ್ ಮಾಡ್ದೋ ಅಲ್ಲಿ ಅದು ಉದ್ಘಾಟನೆ ಮಾಡೋದು. ಜನಗಳಿಗೆ ಬರೋರಿಗೆ ಟೆಸ್ಟಿಂಗ್ಗೆ ಭಾಳ ತೊಂದರೆ ಇರ್ತಾಯಿತ್ತು, ಜಾಗ ಇರ್ತಾಯಿರಲಿಲ್ಲ. ಅದು ಟೆಸ್ಟಿಂಗ್ ಓಪನ್ ಮಾಡಬೇಕು ಅಂತಲೇ ಜನಸಾಮಾನ್ಯರಿಗೆ ತೊಂದರೆ ಆಗಬಾರ್ದು ಅಂತ ಅದು ಒಂದು ಉದ್ಘಾಟನೆ ಇವತ್ತು ಮಾಡ್ದೋ. ಆಮೇಲೆ ಸಾರ್ವಜನಿಕರಿಗೆ ಶೌಚಾಲಯ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅದು ಇವತ್ತು ಅದು ಲೋಕಾರ್ಪಣೆ ಮಾಡ್ದೋ. ಇವಾಗ ನಮ್ಮ ಸಾರ್ವಜನಿಕರು ನಮ್ಮ ಕುಂಬಳಗೋಡಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಒಂದು ಶೌಚಾಲಯ ಇರಲಿಲ್ಲ. ಕೆಲವರೆಲ್ಲರೂ ಶೌಚಾಲಯ ಒಂದು ಮಾಡಿಸಿ ಸರ್, ಸಾರ್ವಜನಿಕ ತೊಂದರೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅದು ಒಂದು ಇವತ್ತು ಅದು ಮಾಡಿಸ್ತಾ ಇವತ್ತು. ಮತ್ತು ಎಮ್ ಎಸ್ ಸಿ ನಮ್ಮ ಜಲಜೀವನ್ ಮಿಷನ್ನಲ್ಲಿ ಕುಂಬಳಗೋಡಲ್ಲಿ ಒಂದು ಇವತ್ತು ಮಹತ್ವಾಕಾಂಕ್ಷೆ ಯೋಜನೆಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ್ದು ಕಮ್ಮಿಪುರ ವಿತ್ ಕುಂಬಳಗೋಡು ಎರಡು ಕಡೆ ಇವತ್ತು ಆಗಿದೆ ಅದು. ಇವತ್ತು ಇಲ್ಲೂ ಮನೆ ಮನೆಗೂ ಕೊಡುವಂಥ ಒಂದು ನಲ್ಲಿ ಕೊಡುವಂಥ ಕಾರ್ಯಕ್ರಮಕ್ಕೆ ಎಸ್ ಟಿ ಸೋಮಶೇಖರ್ ಬಂದು ಶುಭ ಹಾರೈಸಿದ್ರು. ಅವರು ಗುದ್ಲಿ ಪೂಜೆ ಮಾಡಿ ಇವತ್ತು ಪೂಜೆ ಮಾಡಿ ನಡೆಸಿ ಹೋದರು. ನಮ್ಮ ಪಂಚಾಯತಿ ಸದಸ್ಯರುಗಳೆಲ್ಲ ಎಲ್ಲರೂ ಬಂದಿದ್ದರು. ನರಸಿಂಹಮೂರ್ತಿರವರು ಬಂದಿದ್ದರು, ದೇವರಾಜರು ಬಂದಿದ್ದರು, ನಮ್ಮ ಉಪಾಧ್ಯಕ್ಷರಾದ ಗೋಪಾಲಕೃಷ್ಣವ್ರು ಬಂದಿದ್ದರು, ಆಮೇಲೆ ನಮ್ಮ ಮಾಜಿ ಅಧ್ಯಕ್ಷರಾದ ಚಿಕ್ಕರಾಜರು ಬಂದಿದ್ದರು, ಹಲವು ಧರ್ಮಣ್ಣ ಬಂದಿದ್ದರು, ಲೋಕೇಶ್ರವರು ಬಂದಿದ್ದರು, ನಾಗೇಶ್ವರವರು, ಧನಂಜಯರವರು, ನಮ್ಮ ಟಿ ಪಿ ಮೆಂಬರಾದ ಕೃಷ್ಣಪ್ಪನವ್ರು ಬಂದಿದ್ದರು, ತಾ ಮಾಜಿ ಇದು ನನ್ನ ನಮ್ಮ ಹಿರಿಯ ಮನುಷ್ಯ ನಂಜಪ್ಪನವರು ಬಂದಿದ್ದರು, ಅವರು ನಮ್ಮ ಹಿರಿಯ ಮತ್ತೊಬ್ಬ ಸದಸ್ಯರ ವೆಂಕಟೇಗೌಡರು ಬಂದಿದ್ದರು, ನಮ್ಮ ಮಾಜಿ ಅಧ್ಯಕ್ಷರಾದ ಟಿ ಪಿ ಅಧ್ಯಕ್ಷರಾದ ವೆಂಕಟೇಶ್ ಅವರು ಬಂದಿದ್ದರು, ವೆಂಕಟಾಚಲ ಅವರು ಬಂದಿದ್ದರು. ಎಲ್ಲರೂ ಹಲವರು ಬಂದು ಇವತ್ತು ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಇವತ್ತು ಕುಂಬಳಗೋಡು ಗ್ರಾಮ ಪಂಚಾಯತಿ ಒಳ್ಳೆಯ ಉದ್ಯಮ ಒಂದು ಕೆಲಸ ಇವತ್ತಾಗಿದೆ. ಕುಡಿಯೋ ನೀರಿಗೂ ಒಂದು ಚಾಲನೆ ಕೊಟ್ಟಿದ್ದೀವಿ. ಒಂದು ಬೋರು ಸುಮಾರು ಒಂದು ಹದಿನೈದು ಬೋರ್ ಹೊಡೆಸಿದ್ದೋ ನಮ್ಮ ಪಂಚಾಯತಿ ಸುತ್ತಮುತ್ತಲು. ಇವಾಗ ನೀರಿನ ಭಾಳ ಆಕಾರ ಇದ್ದಾಗಿಂದ ಸುಮಾರು ಎಲ್ಲರಿಗೂ ಎಲ್ಲ ಊರುಗಳಿಗೂ ಒಂದೊಂದು, ನಮ್ಮ ಕುಂಬಳಗೋಡು ಭಾಗಕ್ಕೆ ಇಲ್ಲೆರಡು, ಎಡ ಭಾಗ ಎರಡು, ಪಶ್ಚಿಮ ಒಂದು, ಪೂರ್ವ ಭಾಗಕ್ಕೆ ಎರಡೆರಡು ಹೊಡೆಸ್ತು ಎರಡು ಇದಾಯಿತು. ಕಣ್ಮಿಣ್ಕೆ, ಗೇರ್ಪಾಳ್ಯ, ಗೇರ್ಪಾಳ್ಯ, ಅಂಚೆಪಾಳ್ಯ, ಕಮ್ಮಿಪುರ ಎಲ್ಲ ಭಾಗದಲ್ಲೂ ಒಂದೊಂದು ಹೊಡೆಸಿದ್ದೀವಿ ಬೋರು. ಎಲ್ಲ ನೀರು ಬರ್ತಾಯಿದೆ. ಇನ್ನೂ ಒಂದು ಎರಡು ಮೂರು ಹೊಡೆಸ್ಬೇಕು ಮುಂದಿನ ದಿವಸಗಳಲ್ಲಿ, ಅದು ಮಾಡಿಸ್ತೀವಿ ಕೆಲಸ. ಇವತ್ತು ಇಷ್ಟು ಕೆಲಸ ಆಗಿದೆ. ಪಂಚಾಯತಿಯಿಂದ ಒಳ್ಳೆಯ ಅಭಿವೃದ್ಧಿ ಆಗ್ತಾಯಿದೆ, ಮುಂದೆ ನಡೀತಾ ಇದೆ. ಎಲ್ಲರೂ ಇದೇ ಥರ ಸಹಕರಿಸ್ಬೇಕು ಅಂತ ಹೇಳಿ ಎಲ್ಲರೂ ನಮಸ್ಕಾರ. ನಮ್ಮ ಸೋಮಶೇಖರ್ಗೆ ಸರ್ಗೆ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ತಿಳಿಸ್ತೀನಿ.
ಉಪಾಧ್ಯಕ್ಷ ಗೋಪಾಲಕೃಷ್ಣ ಮಾತನಾಡಿ, ಸೋಮಶೇಖರ್ ಅವರ ಸಹಕಾರದಿಂದ ಜನತೆ ಅಭಿವೃದ್ಧಿಯತ್ತ ಸಾಗಲು ಕಾರಣವಾಗಿದೆ ಎಂದು ತಿಳಿಸಿದರು.
ಸೊ ನಿಜವಾಗೂ ನಾವೆಲ್ಲ ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಎಲ್ಲ ಗೌರವಾನ್ವಿತ ನಾಗರಿಕರು ಸಂತೋಷ ಪಡುವಂಥ ಒಂದು ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆ ಅಂದರೆ ಇವತ್ತು ಸನ್ಮಾನ್ಯ ಎಸ್ ಟಿ ಸೋಮಶೇಖರ್ ಅವರು ನಿಮಗೆಲ್ಲ ಗೊತ್ತಿರೋ ರೀತಿ ಅಭಿವೃದ್ಧಿಗಾಗಿ ಅವರು ನಮ್ಮ ಕ್ಷೇತ್ರದಲ್ಲಿ ಪ್ರತಿನಿತ್ಯ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಮ್ಮ ಕುಂಬಳಗೋಡು ಗ್ರಾಮದ ಜನಗಳ ಒಂದು ನೀರಿನ ಬವಣೆಯನ್ನು ನೀಗಿಸಬೇಕು ಅನ್ನೋ ಒಂದು ಮಹದಾಕಾಂಕ್ಷೆಯಿಂದ ಅವರು ಮಂಚಿನ ಬೆಲೆಯಿಂದ ನೀರನ್ನು ತರುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಾವು ಮೊದಲು ತುಂಬ ಹೃದಯದ ಒಂದು ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತು ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಕುಂಬಳಗೋಡು ಗ್ರಾಮದ ಮ ಪಶ್ಚಿಮ ಭಾಗದಲ್ಲಿ ಮೂರುವರೆ ಲಕ್ಷ ಸಾಮರ್ಥ್ಯದ ನೀರಿನ ಟ್ಯಾಂಕನ್ನು ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ. ಮತ್ತು ಪಶ್ಚಿಮ ಭಾಗ ಆದಮೇಲೆ ಪೂರ್ವ ಭಾಗದಲ್ಲೂ ಸಹ ಮೂರುವರೆ ಲಕ್ಷ ಸಾಮರ್ಥ್ಯದ ಟ್ಯಾಂಕನ್ನು ಅವರು ಗುದ್ಲಿ ಪೂಜೆ ಮಾಡೋ ಮೂಲಕ ನಮ್ಮ ಕುಂಬಳಗೋಡಿಗೆ ನೀರಿನ ಬವಣೆಯನ್ನು ತಪ್ಪಿಸೋಕ್ಕೆ ಮೊದಲನೇ ಒಂದು ಆದ್ಯತೆಯನ್ನು ಕೊಟ್ಟಿದ್ದಾರೆ ಅಂದರೆ ತಪ್ಪಾಗಲಾರ್ದು. ಮತ್ತು ಅದ್ರ ಜೊತೆಗೆ ಅಲ್ಲಿ ಬರುವಂಥ ನೀರನ್ನು ನಾವು ಎಲ್ಲ ಮನೆ ಮನೆಗೂ ತಲುಪಿಸುವಂಥ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಆದಂಥ ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಮನೆ ಮನೆಗೂ ನಳ ಅನ್ನೋ ಒಂದು ಇದರಲ್ಲಿ ಈಗ ಪ್ರತಿ ಮನೆಗೂ ಇದನ್ನು ನಲ್ಲಿ ಹಾಕೋ ಹಾಕಿಸುವ ಮೂಲಕ ಜನಗಳಿಗೆ ನೀರು ತಲುಪಿಸೋ ತಲುಪಿಸುವಂಥ ಕೆಲಸ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿ ವತಿಯಿಂದ ಮಾಡೋದಕ್ಕೆ ನಮ್ಮೆಲ್ಲ ನಾಯಕರು, ನಮ್ಮ ಲೀಡರಾದ ದೇವರಾಜರವರು, ಪಂಚಾಯತಿ ಸದಸ್ಯರಾದಂಥ ದೇವರಾಜರು ಇದ್ದಾರೆ, ನರಸಿಂಹಮೂರ್ತಿಯರು ಇದ್ದಾರೆ, ಲೋಕೇಶ್ವರು ಇದ್ದಾರೆ, ಶ್ರೀನಿವಾಸರು ಇದ್ದಾರೆ ಮತ್ತು ರಾಕೇಶರು ಇದ್ದಾರೆ, ಹಾಗೂ ನಂಜೇಗೌಡರು ಇದ್ದಾರೆ, ವೆಂಕಟೇಶ್ ಅವರು, ಯಶೋದಮ್ಮ ಅವರು ಮತ್ತು ನಮ್ಮ ಹಿರಿಯರಾದಂಥ ನಂಜಪ್ಪನವರು, ಅಣ್ಣಯ್ಯಪ್ಪನವರು ಎಲ್ಲರೂ ಸಹ ಇಲ್ಲಿ ಹಾಜರಿದ್ದು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದಂಥ ಚಿಕ್ಕರಾಜು ಮತ್ತು ಅಧ್ಯಕ್ಷರಾದಂಥ ರಾಮಕೃಷ್ಣಪ್ಪರು ಮತ್ತು ಎಲ್ಲ ಗ್ರಾಮದ ಇವು ಸದಸ್ಯರುಗಳು ಸಹ ಇದಕ್ಕೆ ಸಹಕಾರ ಕೊಟ್ಟು ಇವತ್ತು ಕಾರ್ಯಕ್ರಮನ ಇದು ಮಾಡಿದ್ದಾರೆ. ಕಂಬಿಪುರದಲ್ಲೂ ಸಹ ಇವತ್ತು ಒಂದು ಜಲಜೀವನ್ ಮಿಷನ್ ಕಾರ್ಯಕ್ರಮನ ಹೋಗಿ ಉದ್ಘಾಟನೆ ಮಾಡಿ ಬಂದಿದ್ದೀವಿ. ಮತ್ತು ಕುಂಬಳಗೋಡಿನ ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಾವು ಈ R T P C R testing ಲ್ಯಾಬನ್ನು ಉದ್ಘಾಟನೆ ಮಾಡಿದ್ದೀವಿ. ಯಾಕೆಂದರೆ ನಿಮಗೆ ಗೊತ್ತು, ಕರೋನಾ ಸಂದರ್ಭದಲ್ಲಿ ಎಷ್ಟೆಷ್ಟು ತೊಂದರೆಗಳಾಯಿತು. ಅದಕ್ಕೆ ಇದು ಸೆಂಟ್ರು ಆಗಿರೋದ್ರಿಂದ ಕುಂಬಳಗೋಡು ಆರೋಗ್ಯ ಕೇಂದ್ರ ಈ ಸುತ್ತಮುತ್ತ ಜನಕ್ಕೆಲ್ಲ ಅನುಕೂಲ ಆಗಲಿ ಅಂದ್ಬಿಟ್ಟು ಅಲ್ಲೊಂದು ಟೆಸ್ಟಿಂಗು ಲ್ಯಾಬನ್ನು ಸಹ ಮಾಡಿಸ್ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಇವತ್ತು ಆ ಎಲ್ಲ ಕಾರ್ಯಗಳನ್ನು ನಾವು ಉದ್ಘಾಟನೆ ಮಾಡಿ ಗುದ್ಲಿ ಪೂಜೆ ಮಾಡೋ ಮೂಲಕ ಜನಗಳಿಗೆ ಅನುಕೂಲ ಮಾಡಬೇಕು ಅನ್ನೋ ನಮ್ಮೆಲ್ಲರ ಆಸೆ ಇವತ್ತು ಈಡೇರ್ದಂಗಾಗಿದೆ. ಅದು ಆದಷ್ಟು ಬೇಗ ಜನಗಳಿಗೆ ತಲುಪ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಪಂಚಾಯಿತಿ ಸದಸ್ಯ ದೇವರಾಜ್ ಪಟೇಲ್ ಮಾತನಾಡಿ, ಸೋಮಶೇಖರ್ ಅಭಿವೃದ್ಧಿಯ ಹರಿಕಾರ ಎಂದು ಪ್ರಶಂಸಿಸಿದರು.
ಕುಂಬಳಗೋಡು ಗ್ರಾಮ ಪಂಚಾಯತಿ ಬೆಂಗಳೂರಿಗೆ ಸಮೀಪದಲ್ಲಿ ನಾವಿದ್ರೂ ಅಭಿವೃದ್ಧಿಲಿ ವಂಚಿತರಾಗಿದ್ದು. ಯಾವಾಗ S T Somashekar M L A ಆಗೋದಕ್ಕಿಂತ ಮುಂಚೆ ನಾವು ಅಭಿವೃದ್ಧಿಗೆ ವಂಚಿತರಾಗಿದ್ದು. ಇವತ್ತು ಏನು ಎಸ್ ಟಿ ಸೋಮಶೇಖರ್ ನಮಗೆ ಎಮ್ ಎಲ್ ಎ ಆಗಿ ಬಂದಾಗಿಂದ ಅಭಿವೃದ್ಧಿ ಪಥದ ಹಾದಿಯಲ್ಲಿ ನಾವು ಚಲಿಸ್ತಾ ಇದ್ದೀವಿ. ಇವತ್ತು ಕುಂಬಳಗೋಡು ಈ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಪ್ರತಿ ಮನೆಗೂ ನೀರು ಕೊಡಬೇಕು ಅನ್ನೋದು ಅವರ ಕಾನ್ಸೆಪ್ಟು ನಮ್ಮ ಸಾಹೇಬ್ರದ್ದಾಗಿರೋದ್ರಿಂದ ಇವತ್ತು ಬೆಳಗ್ಗೆಯಿಂದನೂ ನಮ್ಮ ಗ್ರಾಮ ಪಂಚಾಯತಿಲೇ ಎಲ್ಲ ಉದ್ಘಾಟನೆಗಳು ಈಗ ಸಮೀಪಿಸ್ತಾ ಇದೆ. ಲೋಕಸಭೆ ಚುನಾವಣೆ ನೀತಿ ಸಂಹಿತೆ ಜಾರಿಲಿದೆ. ಇನ್ನು ಮೂರು ತಿಂಗಳು ಯಾವ ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗಲ್ಲ. ಈ ಕುಡಿಯೋ ನೀರು ಅಭಾವ ಜಾಸ್ತಿ ಇರೋದ್ರಿಂದ ಇದನ್ನು ತುರ್ತಾಗಿ ನಾನು ಕೈಗೆತ್ಕೊಬೇಕು ಅಂದ್ಬಿಟ್ಟು ಮೊನ್ನೆ ನಾವು ಕಾರಣಾಂತರದಿಂದ ಅವ್ರ ಮನೆಗೆ ಹೋದಾಗ ಈ ಸಂದರ್ಭದಲ್ಲಿ ಆ ವಿಚಾರ ತಿಳಿಸಿದ್ರು. ಕೂಡಲೇ ಇವತ್ತು ಎಲ್ಲ ಪಂಚಾಯತಿಲಿ ಪೂಜೆನ ವ್ಯವಸ್ಥೆ ಮಾಡಲಿಕ್ಕೆ ನಮಗೆ ಸಜೆಷನ್ ಕೊಟ್ಟರು. ಅದೇ ಪ್ರಕಾರ ನಾವು ಇವತ್ತು ಕಾರ್ಯಕ್ರಮ ಏರ್ ಏರ್ಪಾಟು ಮಾಡಿಕೊಂಡು ಎಲ್ಲ ಪಂಚಾಯತಿಲೂ ಒಂದು ಪೂಜೆ ಕಾರ್ಯಕ್ರಮ ಚಾಲನೆ ಕೊಟ್ಟು ಮುಗೀತು. ಅದೇ ರೀತಿ ಇವತ್ತು ನನ್ನ ಬಾಮೈದನಾದಂಥ ನಂಜೇಗೌಡರದು ಬರ್ತಡೇ, ಅವ್ರಿಗೆ ಈ ಸಂದರ್ಭದಲ್ಲಿ ನಿಮ್ಮ ವಾಹಿನಿಯ ಮುಖಾಂತರ ಶುಭಾಶಯ ತಿಳಿಸ್ತೀನಿ. ಮತ್ತು ಕುಂಬಳಗೋಡು ಅಭಿವೃದ್ಧಿ ಪಥದಲ್ಲಿ ತಗೊಂಡೋಗ್ತಾ ಇರ್ತಕ್ಕಂಥ ಸೋಮಶೇಖರ್ ಸಾಹೇಬ್ರಿಗೂ ಅಭಿನಂದನೆಗಳು ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಜಯ ಕರ್ನಾಟಕ ಸಂಘಟನೆಯ ಕುಂಬಳಗೋಡು ಅಧ್ಯಕ್ಷ ಮಾಜಿ ಸದಸ್ಯ ಶ್ರೀನಿವಾಸ್ ಮಾತನಾಡಿ, ಸೋಮಶೇಖರ್ ಅವರ ಸಾಧನೆ ಅಪ್ರತಿಮವಾದದ್ದು ಎಂದು ಬಣ್ಣಿಸಿದರು.
ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಗೆ ಕಾರಣಕರ್ತರಾದ ಎಸ್ ಟಿ ಸೋಮಶೇಖರ್ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಬೇಕಾಗ್ತದೆ. ಯಾಕಂದರೆ ಈ ಕ್ಷೇತ್ರದ ನಾಯಕರಲ್ಲ ಅವರು, ಈ ಕ್ಷೇತ್ರದ ಜನರ ಸೇವಕರು ಅಂತಲೇ ಹೇಳೋಕ್ಕೆ ಇಚ್ಛೆ ಪಡಿಸ್ತೀನಿ. ಯಾವುದೇ ಕೆಲಸ ಕಾರ್ಯ ಅಭಿವೃದ್ಧಿಲಿ ಅವರು ಹಿಂದೆ ಆಗ ಹಿಂದೆ ಹೋಗೋದಿಲ್ಲ. ಏನೇ ನಾವು ಮೆಂಬರ್ ಆಗಿರಲಿ, ಮೆಂಬರ್ ಆಗದೇ ಇರಲಿ, ಸಾಮಾನ್ಯ ಕಾರ್ಯಕರ್ತರಿರಲಿ, ಮುಖಂಡರಿರಲಿ, ಏನೇ ಒಂದು ಅವ್ರಿಗೆ ಅಹವಾಲನ್ನು ಕೊಟ್ಟರೆ ಅದನ್ನು ಎರಡು ಮೂರು ದಿವಸದಲ್ಲೇ ಪರಿಹಾರ ಮಾಡುವಂಥ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಪರವಾಗಿ, ಕುಂಬಳಗೋಡು ಜನತೆಯ ಪರವಾಗಿ ಎಸ್ ಟಿ ಸೋಮಶೇಖರ್ ಸರ್ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸದಸ್ಯರು, ಮಾಜಿ ಸದಸ್ಯರುಗಳಿಗೂ ಸಹ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಕುಂಬಳಗೋಡು ಗ್ರಾಮ ಪಂಚಾಯಿತಿನ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ. ಅವರೆಲ್ಲರಿಗೂ ಸಹ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಸ್ಥಳೀಯ ಯುವ ಮುಖಂಡ ನಂಜೇಗೌಡ ಮಾತನಾಡಿ, ಸೋಮಶೇಖರ್ ಒಂದು ರೀತಿಯ ಭಗೀರಥ ಇದ್ದಂತೆ ಎಂದು ಶ್ಲಾಘಿಸಿದರು.
ಹಾಗಾಗಿ ಈ ಥರ ನಮಗೆ ನಾಯಕರು ಎಸ್ ಟಿ ಸೋಮಶೇಖರ್ ಗೌಡರು ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಸಿಕ್ಕಿರೋದು ನಮಗೆಲ್ಲ ಪುಣ್ಯ. ಯಾಕೆಂದರೆ ಏನಿವಾಗ ಬೇಸಿಗೆ ಕಾಲದಲ್ಲಿ ಜನರಿಗೆಲ್ಲ ನೀರಿನ ಸಮಸ್ಯೆ ಇದೆ. ಆ ನೀರಿನ ಸಮಸ್ಯೆ ಈಡೇರ್ಸೋಕ್ಕೆ ಕ ನಮ್ಮ ಭಾಗದಲ್ಲಿ ಮೂರುವರೆ ಲಕ್ಷ ಮೂರುವರೆ ಲಕ್ಷ ಎರಡು ಟ್ಯಾಂಕ್ನ ಈ ಭಾಗದಲ್ಲಿ ಉದ್ಘಾಟನೆ ಇವಾಗ ಪೂಜೆ ಗುದ್ಲಿ ಪೂಜೆ ಮಾಡಿದ್ದಾರೆ. ಜನಗಳು ಇವತ್ತಿದೇ ಇದೇ ಜಾಗದಲ್ಲಿ ಪೂಜೆ ಮಾಡಿದ ಜಾಗದಲ್ಲೇ ನಾವು ಲಾಸ್ಟ್ ಒಂದು ಹದಿನೈದು ದಿವಸದಿಂದ ಜೈ ಕರ್ನಾಟಕ ಫಂಕ್ಷನ್ ರಾಜ್ಯೋತ್ಸವ ಮಾಡ್ದೋ. ಅವತ್ತು ನಮ್ಮ ಕುಂಬಳಗೋಡು ಗ್ರಾಮಸ್ಥರೆಲ್ಲ ಸೇರಿ ಅವ್ರಿಗೆ ನಮ್ಮ ನಾಯಕರಿಗೆ ಭಗೀರಥ ಅಂತ ಅಂತ ಹೇಳಿ ಅವ್ರಿಗೆ ಟೈಟ್ಲು ಕೊಟ್ಟಿದ್ದೀವಿ. ಅದೇ ಥರ ಅವರು ನಮಗೆ ಜನಗಳಿಗೆಲ್ಲರಿಗೂ ಸ್ಪಂದಿಸ್ತಾರೆ. ತುಂಬ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಮಾಜಿ ಕುಂಬಳಗೋಡು ಪಂಚಾಯಿತಿ ಅಧ್ಯಕ್ಷ ಚಿಕ್ಕರಾಜು, ಕಾಂಗ್ರೆಸ್ ಮುಖಂಡ ಮೈಲಸಂದ್ರದ ಮಂಜುನಾಥ್, ಪಂಚಾಯಿತಿ ಮುಖಂಡರಾದ ವೆಂಕಟೇಗೌಡ, ಯಶೋದಮ್ಮ, ಪಿಡಿಒ ಬಸವರಾಜ್, ಧರ್ಮಯ್ಯ, ನರಸಿಂಹಮೂರ್ತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಇಂದು ಶ್ರೀ ಭೀಮನಕಟ್ಟೆ ಮಠಾಧೀಶರಾದ ಶ್ರೀ ರಘುವರೇಂದ್ರ ತೀರ್ಥರು ಆಗಮಿಸಿ ಪಾದಪೂಜೆ ಸ್ವೀಕರಿಸಿ ಸಂಸ್ಥಾನ ಪೂಜೆ ನೆರವೇರಿಸಿದರು. ನೂರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡ ಭಕ್ತರು ಸಂಸ್ಥಾನ ಪೂಜೆ ವೀಕ್ಷಿಸಿ ಪುನೀತರಾದರು.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠದ ಅಧ್ಯಕ್ಷ ಎಚ್ ಎಸ್ sudhindra kumar, ಕಾರ್ಯದರ್ಶಿ ಸುಧೀಂದ್ರ ಭಾರದ್ವಾಜ್, ಜಂಟಿ ಕಾರ್ಯದರ್ಶಿ ಜಯಸಿಂಹ, ಟ್ರಸ್ಟಿಗಳಾದ ವಿಜಯೇಂದ್ರ, ಗುರುರಾಜ್ ಮುಜುಮ್ದಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.